ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಜಿ ಬಿ ವಿನಯ್ ಕುಮಾರ್ ಕಕ್ಕರಗೊಳ್ಳ. ಮೊದಲನೇದಾಗಿ davangere ಕ್ಷೇತ್ರದಿಂದ ಗೆದ್ದ ಶ್ರೀಮತಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ನನ್ನ ಶುಭಾಶಯಗಳು, ಅಭಿನಂದನೆಗಳು. ಹಾಗೆ ಈ ಕ್ಷೇತ್ರದಲ್ಲಿ ಸುಮಾರು ನಲವತ್ತು ಎರಡೂವರೆ ಸಾವಿರ ಜನ ನನಗೆ ಮತ ಚಲಾಯಿಸಿದ್ದೀರಿ. ನಿಮಗೂ ಕೂಡ ನನ್ನ ಅನಂತ ಅನಂತ ಧನ್ಯವಾದಗಳು. ಅನೇಕ ಆಮಿಷಗಳ ಮಧ್ಯೆ ಕೂಡ, ಒತ್ತಡಗಳಿದ್ದರೂ ಕೂಡ, ಕೆಲವೊಂದು ಬೆದರಿಕೆ ಇದ್ದರೂ ಕೂಡ ನೀವೆಲ್ಲ ಮತಗಟ್ಟೆಗೆ ಹೋಗಿ ಎರಡನೇ ಮತಯಂತ್ರದಲ್ಲಿ ಇಪ್ಪತ್ತೆಂಟು ಕ್ರಮ ಸಂಖ್ಯೆ ಹಾಗೂ ಸಿಲಿಂಡರ್ ಗುರುತಿಗೆ ನಿಮ್ಮ ಮತ ಚಲಾಯಿಸಿ ನನಗೆ ಒಂದು ರೀತಿಯಲ್ಲಿ ಪ್ರೋತ್ಸಾಹ ಕೊಟ್ಟಿದ್ದೀರಿ. ನನಗೆ ಅಪೇಕ್ಷೆ ಇದ್ದಿದ್ದು ಅಥವಾ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ಸುಮಾರು ಒಂದೂವರೆ ಲಕ್ಷ ಅಥವಾ ಎರಡು ಲಕ್ಷ ಓಟ್ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ನಿಮಗೆ ಗೊತ್ತಿರೋ ಹಾಗೆ ಈ ಚುನಾವಣೆಯಲ್ಲಿ ನಾವೆಲ್ಲೂ ಕೂಡ ಒಂದು ರೂಪಾಯಿ ಹಂಚಲಿಲ್ಲ. ಅಂದರೆ ಒಂದು ರೂಪಾಯಿ ತಗೊಳ್ಳದಂಗೆ, ದುಡ್ಡು ತಗೊಳ್ಳದಂಗೆ ತುಂಬ ಸ್ವಾಭಿಮಾನದಿಂದ ನಲವತ್ತೆರಡೂವರೆ ಸಾವಿರ ಜನ ನನಗೆ ಓಟ್ ಹಾಕಿ, ಇಲ್ಲ ನೀನು ರಾಜಕೀಯದಲ್ಲಿ ಬೆಳಿಬೇಕು, ಮುಂದೆ ಸಾಗಬೇಕಂತಂದು ನೀವು ಬಯಸಿ ನನಗೆ ಪ್ರೇರಣೆ ಕೊಟ್ಟಿದ್ದೀರಿ. ಹಾಗಾಗಿ ಈ ಕ್ಷೇತ್ರದಲ್ಲಿ ನಿರಂತರವಾಗಿ ಓಡಾಡ್ತಿರ್ತೀನಿ, ರಾಜಕೀಯ ಚಟುವಟಿಕೆಯಲ್ಲಿ ಭಾಗವಹಿಸ್ತೀನಿ. ಮೂರನೇದಾಗಿ ಆಲ್ಮೋಸ್ಟ್ ಸಾವಿರದ ಒಂಬೈನೂರ ನಲವತ್ತಾರು ಏನು ಬೂತ್ ಇದ್ದಾವೆ, ಒಂದು ನೂರ ಐವತ್ತು ಬೂತ್ ಹೊರ ಹೊರತುಪಡಿಸಿದರೆ ಎಲ್ಲ ಬೂತ್ನಲ್ಲೂ ಕೂಡ ಮಿನಿಮಮ್ ಒಂದರಿಂದ ಕೆಲವೊಂದು ಕಡೆ ಇನ್ನೂರು, ಮುನ್ನೂರು, ನಾನ್ನೂರು ಓಟ್ಗಳು ಕೂಡ ಬಿದ್ದಿದೆ. ಅದು ಒಂದು ಒಳ್ಳೆಯ ಬದಲಾವಣೆ ಅಂತಂದು ನಾನು ಭಾವಿಸ್ತೀನಿ. ಎಸ್ಪೆಷಲಿ ಹೊನ್ನಾಳಿ ಮತ್ತು ಉತ್ತರ davangere ಉತ್ತರ ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚಿನ ಮತಗಳು ಬಂದಿದ್ದಾವೆ. ಅದು ಕೂಡ ಒಂದು ಒಳ್ಳೆಯ ಬೆಳವಣಿಗೆ ಅಂತ ಭಾವಿಸ್ತೀನಿ. ಇದೇ ರೀತಿ ಏನೋ ಒಂದು ಹನ್ನೊಂದು ತಿಂಗಳಿಂದ ಒಂದು ರಾಜಕೀಯ ಇಲ್ಲಿ ಶುರು ಮಾಡಿದ್ವಿ, ಒಂದು ಒಳ್ಳೆ ಶುರು ಪಡೆದು ಒಂದು ಒಳ್ಳೆ ಮಾರ್ಗದಲ್ಲಿ ಸಾಗ್ತಾ ಇದೆ. ಹೌದು, ಅವತ್ತು ರಾತ್ರಿ ಏನು ದುಡ್ಡು ಇರ್ಬೋದು, ಇನ್ನೇನೋ ಆಮಿಷಗಳು, ಅದಕ್ಕೆ ಬಲಿಯಾಗಿ ಇನ್ನೂ ಒಂದೆರಡು ಲಕ್ಷ ಓಟ್ ಏನು ಬರಬೇಕಿತ್ತು ಅವು ಬಂದಿಲ್ಲ. ಆದರೂ ನನಗೇನು ಬೇಜಾರಿಲ್ಲ. ಯಾಕಂತಂದರೆ ಅದು ಒಂದು ಪದ್ಧತಿಯಾಗಿ ಬೆಳೆದು ನಿಂತಿದೆ. ಆ ಪದ್ಧತಿ ಹೋಗ್ಬೇಕಂತಂದರೆ ನಾವು ನಿರಂತರವಾಗಿ ಸತತವಾಗಿ ಹೋರಾಟ ಮಾಡಬೇಕು, ಒಳ್ಳೆ ಕೆಲಸ ಮಾಡಬೇಕು. ಅದು ಮುಂದೆ ಬರುವ ನಾಲ್ಕು ವರ್ಷದಲ್ಲಿ ತಕ್ಕ ಮಟ್ಟಿಗೆ ಅದು ಸಾಧ್ಯ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಮತ್ತೊಮ್ಮೆ ಗೆದ್ದಿರುವ ಶ್ರೀಮತಿ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಅಭಿನಂದನೆ ತಿಳಿಸ್ತಾ, ಮತ್ತು ಮಲ್ಲಿಕಾರ್ಜುನ್ ಸಾಹೇಬ್ರು ಅವ್ರಿಗೂ ಕೂಡ ಅಭಿನಂದನೆ ತಿಳಿಸ್ತಾ, ಅವರು ಬಹಳ ತಂತ್ರಗಾರಿಕೆ ಉಪಯೋಗಿಸಿ ಒಳ್ಳೆ ರಾಜಕಾರಣ ಮಾಡಿ ಗೆದ್ದಿದ್ದಾರೆ. ಈಗ ಅವರಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂತಂದರೆ, ನಮ್ಮ ಜೊತೆ ಯಾರು ಗುರುಸ್ಕೊಂಡಿದ್ರು ದಯವಿಟ್ಟು ಅವರಿಗೆ ಗೌರವ ಕೊಡಿ, ಅವರನ್ನು ಚೆನ್ನಾಗಿ ಕಾಣಿ, ಅವ್ರ ಕೆಲಸಗಳನ್ನು ಕೂಡ ನೀವು ಮಾಡಿಕೊಡಿ. ಯಾಕೆಂತಂದರೆ ರಾಜಕಾರಣದಲ್ಲಿ ಒಂದು ಆರೋಗ್ಯಕರ ಒಂದು ಸ್ಪರ್ಧೆ ಇರಬೇಕಂತ ನಾನು ಭಾವಿಸೋದು, ಕ್ರೀಡಾ ಮನೋಭಾವ ಇರಬೇಕಂತಂದು ಆ ಒಂದು ಮನೋಭಾವದಿಂದ ನಾವೆಲ್ಲ ಎಲೆಕ್ಷನ್ ಮಾಡಿದ್ದೀವಿ. ನಮ್ಮ ಜೊತೆ ಬಂದಿರೋರು ನನ್ನ ವ್ಯಕ್ತಿತ್ವ ಇಷ್ಟಪಟ್ಟು ಒಬ್ಬ ಹೊಸ ನಾಯಕ ಬೆಳೀಲಿ ಅಂತ ಒಂದು ಒಳ್ಳೆ ಉದ್ದೇಶದಿಂದ ಬಂದಿರ್ತಾರೆ. ಹಾಗಾಗಿ ನಿಮ್ಮ ಸಹಕಾರ ಸಹಯೋಗ ಯಾವಾಗಲೂ ಇರಲಿ ಅಂತ ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.